ಕುಟುಂಬದಲ್ಲಿ ತನ್ಮಾನ್ಯ ಅವರು ಅಂತಂದರೆ ನಮ್ಮ ಹಿರಿಯ ಅಣ್ಣ ಅಂತೇಳಿ ನಾವು ಭಾವಿಸೋದು ಸುಮಾರು ಒಂದು ಮೂವತ್ತು ವರ್ಷಗಳ ಪರಿಚಯ ಸೊ ಅವರು ಕಂಪ್ಲೀಟ್ ಅಂತ ನಮ್ಮ ತಾಯಿ ಇದ್ದಾಗ್ಲಿಂದ ಕೂಡ ತುಂಬ ಆತ್ಮೀಯತೆಯಿಂದ ಅವರು ಕರುಣಕೆಡ್ಡಿ ಜೊತೆ ಸಂಸದರಾಗಿರುವಂಥ ಸಂದರ್ಭದಿಂದ ಹಿಡಿದು ಪ್ರತಿ ಕಷ್ಟ ಸುಖಗಳಲ್ಲೂ ಕೂಡ ನಮ್ಮ ಜೊತೆಯಲ್ಲಿದ್ದಂಥವರು ವಿಶೇಷವಾಗಿ ಅವರು ಶ್ರೀಮತಿಯವರು ಇವತ್ತು ನಮ್ಮ ಅದ್ಗೆಯವರು ಗಾಯತ್ರಿ ಸಿದ್ದೇಶ್ವರವರು ವಿಶೇಷವಾಗಿ ಹೇಳಬೇಕಂದ್ರೆ ಅವ್ರ ಕುಟುಂಬದ ಬಗ್ಗೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂದರೆ ಭಾರತೀಯ ಜನತಾ ಪಕ್ಷ ಕೊಟ್ಟಿದ್ದಾಗಲಿಂದ ಕೂಡ ಪಕ್ಷದ ಜೊತೆಯಲ್ಲಿ ಅವ್ರಿಗೆ ಒಂದು ಒಳ್ಳೆಯ ಸಂಬಂಧಗಳು ಪಕ್ಷದ ಒಂದು ಅಭಿವೃದ್ಧಿಗೋಸ್ಕರ ಅವರು ಮಾಡಿರುವಂಥ ಕೆಲಸಗಳು ಮತ್ತು ಸುಮಾರು ಒಂದು ಎರಡು ಮೂರು ಅಂತ ನಾನು ಹೇಳಬೇಕಾಗುತ್ತೆ ನಾನು ಪಕ್ಷಕ್ಕೋಸ್ಕರ ಏನು ಪ್ರಾಮಾಣಿಕವಾಗಿದ್ದಾರೆ ನನಗೂ ಇಡೀ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಕೂಡ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಕನಿಷ್ಠ ಪಕ್ಷ ಅಂದರೂ ಕೂಡ ಎರಡು ಲಕ್ಷಕ್ಕೂ ಹೆಚ್ಚು ಒಂದು ಭಾರಿ ಅಂತರದಿಂದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಅವರು ಗೆಲುವು ನಿಶ್ಚಿತ ಅನ್ನೋದು ಎಲ್ಲರೂ ಹೇಳ್ತಾರೆ ಓಡಾಡ್ತೀವಿ ಅಂತಾರೆ ಎಲ್ಲ ಕಡೆ ಚೆನ್ನಾಗಿದೆ ಅಂದರೆ ಪ್ರತಿಯೊಂದು ಕಡೆ ಕೂಡ ಇದೇ ಒಂದು ಸ್ಪಂದನೆ ಎಲ್ಲಿ ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಬೇಕು ದೇಶದ ಒಂದು ಸಮಗ್ರ ಅಭಿವೃದ್ಧಿ ರಕ್ಷಣೆ ಮತ್ತು ಇಡೀ ಯಾವುದೇ ಒಂದು ವಿಚಾರದಲ್ಲಿ ಒಂದು ವಿಶ್ವಖ್ಯಾತಿ ಭಾರತವನ್ನು ಮಾಡಿರುವಂಥ ಒಂದು ವಿಶ್ವಗುರು ಖ್ಯಾತಿಗೆ ಅವರು ಪ್ರಸಿದ್ಧವಾಗೋ ರೀತಿಯಲ್ಲಿ ಮಾಡಿರೋ ಕಾರಣ ಪ್ರತಿಯೊಬ್ಬ ಸಣ್ಣ ಹುಡುಗರಿಂದ ಹಿಡಿದು ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ಇವತ್ತು ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಅದರಲ್ಲಿ ವಿಶೇಷವಾಗಿ ಸಿದ್ದೇಶ್ವರಣ್ಣ ಅವರಿಗೆ ಭಾರತೀಯ ಜನತಾ ಪಕ್ಷ ಅಂದರೆ ಇನ್ನು ಅವ್ರ ಗೆಲುವು ನಿಶ್ಚಿತ ಅನ್ನುವಂಥದ್ದು ಮತ್ತು ಇವತ್ತು ಗಾಯತ್ರಿ ನಮ್ಮ ಅದಕ್ಕೆ ಏನು ಒಳ್ಳೆ ಲಕ್ಷಾಂತರ ಮತಗಳಂತರದಲ್ಲಿ ಅವರು ಪಾರ್ಲಿಮೆಂಟ್ಗೆ ಹೆಜ್ಜೆಯನ್ನು ಹಂಡ್ರೆಡ್ ಪರ್ಸೆಂಟ್ ರಾಮುಲು ಅವರು ಗೆಲುವು ಈಗಾಗಲೇ ಡಿಕ್ಲೇರ್ ಆಗಿದೆ ಗಾಯತ್ರಿ ಅವರು ಗೆಲುವು ಡಿಕ್ಲೇರ್ ಆಗಿದೆ ನಾವು ಇಪ್ಪತ್ತೆಂಟು ಅಂದರೆ ಏನು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತೀವಿ ಅಂತ ಅನ್ಕೋಬಹುದು ನೀವು ಕಳೆದ ಬಾರಿ ಇಪ್ಪತ್ತೈದು ಸೀಟ್ ಗೆದ್ದಿತ್ತು ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಇಲ್ಲಿ ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್ ನೋಡಿ ಸಣ್ಣ ಪುಟ್ಟ ಏನಾದರೂ ಇರುತ್ತೆ ಆಗಲಿ ಅದ್ಯಾವುದು ಕೂಡ ಲೆಕ್ಕಕ್ಕೆ ಬರೋಲ್ಲ ದೇಶದ ಹಿತದೃಷ್ಟಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲರೂ ಮತದಾರ ಬಾಂಧವರು ಈಗಾಗಲೇ ಮಾನಸಿಕವಾಗಿ ಸಿದ್ಧವಾಗಿದ್ದಾರೆ ಮತ್ತು ಚಲಾಯಿಸೋದಕ್ಕೆ ಅದು ತುಂಬ ನೋವಿನ ಸಂಗತಿ ಅದು ಆ ವಿಚಾರ ಅದನ್ನು ಮಾತುಗಳಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ ಒಬ್ಬ ಹೆಣ್ಮಗಳಿಗೆ ಈ ರೀತಿ ಆಗಿರುವಂಥ ಒಂದು ಘಟನೆ ಇಡೀ ದೇಶನೇ ಖಂಡನೀ ಮಾಡ್ತಾ ಇರುವಂಥ ಒಂದು ಘಟನೆ ಸೊ ತಪ್ಪಿತಸ್ಥರಿಗೆ ಖಂಡಿತವಾಗ್ಲೂ ಕೂಡ ಅದೊಂದು ದೊಡ್ಡ ಪ್ರಮಾಣದ ಒಂದು ಕಾನೂನಿನ ಅಡಿಯಲ್ಲಿ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗೋದ್ರ ಮೂಲಕ ಇಡೀ ದೇಶಕ್ಕೆ ಒಂದು ಒಳ್ಳೆ ಸಂದೇಶ ಸಿಗುತ್ತೆ ಅಂತ ನಮ್ಮ ಬಿಜೆಪಿಯವರು ರಾಜಕೀಯ ನೋಡೋ ಒಂದು ಮಗು ಒಂದು ಮಗು ಪ್ರಾಣ ಹೋಗಿದೆ ಅಂತ ತಕ್ಷಣ ಅದನ್ನ ಬಿಜೆಪಿ ಬಳಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಮೋದಿ ಅವರ ಗ್ಯಾರಂಟಿ ಮೇಲೆನೆ ಇವತ್ತು ಭಾರತೀಯ ಜನತಾ ಪಕ್ಷ ಗೆಲ್ಲುತ್ತೆ